ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ.
ಸಂವಿಧಾನ ಅಪಮಾನ ಮಾಡಿರುವ ವಕೀಲರನ್ನು
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿಯವರ ಮೇಲೆ ರಾಕೇಶ್ ಕಿಶೋರ್ ಅವರು ಏನು ಒಂದು ಮೊಕದ್ದಮೆಯನ್ನು ಹಾಕಿರ್ತಾರೆ ಕೋರ್ಟಲ್ಲಿ. ಆ ಮೊಕದ್ದಮೆ ಬಗ್ಗೆ ಕ್ಷುಲ್ಲಕವಾಗಿ ಏನು ಇದು ಕೇಸ್ ಹೊರಟೋದೆ ಅಂತ ಹೇಳ್ಬಿಟ್ಟು ಆ ಒಂದು ಕಿಶೋರ್ ಅವರು ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿಯರ ಮೇಲೆ ಶೂವನ್ನು ಎಸೀತಾರೆ. ವಿಚಾರ ಏನಿವತ್ತು ದಲಿತರನ್ನ ದಮನ ಮಾಡಬೇಕು, ದಲಿತರು ಉನ್ನತ ಅಧಿಕಾರಿಗಳಲ್ಲಿ ಇರಬಾರ್ದು, ದಲಿತ ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಾರೆ ಅಂತ ಹುನ್ನಾರ ಉಟ್ಕೊಂಡು ಇವತ್ತು ನಮ್ಮ ನಾಳುವ ಸರ್ಕಾರಗಳು ಇವತ್ತು ತುಳಿತಾ ಇದ್ದಾವೆ. ಇವತ್ತು ಉದಾಹರಣೆಗೆ ನಾವು ಹೇಳ್ತಾ ಇದ್ದೀವಿ, ನಾವೇನು ಸುಮ್ಮನೆ ಇದ್ದೀವಿ ಅಂತ ನಮ್ಮನ್ನ ತಟ್ಟಿ ನೋಡ್ತಾ ಇದ್ದಾರೆ. ಇವತ್ತು ಮನುವಾದ ಸಂಸ್ಕೃತಿ ಈ ಒಂದು ದಲಿತರನ್ನ ಮುಟ್ಟಿ ನೋಡ್ಕೊಂತಕ್ಕಂಥ ಕೆಲಸ ಮಾಡ್ತಾ ಇದೆ ಇವತ್ತು. ಇವತ್ತು ಅಂಬೇಡ್ಕರ್ ವಾರಸುದಾರರು ನಾವೆಲ್ಲ ಇದ್ದೀವಿ. ಇವತ್ತು ಏನು ಸಂವಿಧಾನದಲ್ಲಿ ಪೀಠ ಇವತ್ತು ಮುಖ್ಯ ನ್ಯಾಯಮೂರ್ತಿಗಳ ಅವಮಾನಿತಕ್ಕಂಥ ಅವಮಾನ ಇಡೀ ಭಾರತ ದೇಶಕ್ಕೆ ಆಗಿರ್ತಂತ ಅವಮಾನ. ಇವತ್ತು ಗವಾಯಿ ಅವ್ರಿಗೆಲ್ಲ ಶೂಲಾಡಿದಿರೋದು ಇಡೀ ಭಾರತ ಮಾತೆಯ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಇವತ್ತು ಅವಮಾನ ಮಾಡಿದ್ದಾರೆ. ಅಂತಹ ಕಿಶೋರ್ ಅವರನ್ನ ಈ ದೇಶದಿಂದ ಹೊರದೂಡಿಸಬೇಕು, ದೇಶದ್ರೋಹಿ ಕೇಸ್ ಕಡೆ ಅವರನ್ನ ಬಂಧಿಸಬೇಕು, ಅವರನ್ನ ಗಲ್ಲಿಗೇರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಒತ್ತಾಯಿಸ್ತಾ ಇದ್ದೀವಿ ಇವತ್ತು ಬಂಧುಗಳೇ. ಇವತ್ತು ನಾವೇನಾದ್ರೂ ಸುಮ್ಮನೆ ಕೂತಿದೀವಿ ಅಂದ್ರೆ ನಮ್ಮನ್ನೇನು ದಲಿತರನ್ನ ಮಾನಭಂಗ ಮಾಡ್ತಾರೆ, ಕೊಲೆಗಳು ಮಾಡ್ತಾರೆ, ನಮ್ಮನ್ನ ಬಹಿಷ್ಕಾರ ಹಾಕ್ತಾರೆ, ದೇವಸ್ಥಾನಕ್ಕೆ ಹೋಗೋದಕ್ಕೆ ನಮ್ಗೆ ಅವಕಾಶಗಳಿಲ್ಲ. ಇಂಥ ದಿನಗಳಲ್ಲಿ ಇವತ್ತು ನಮ್ಮನ್ನ ಇವತ್ತು ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರನ್ನ ಅವಮಾನ ಮಾಡಿದ್ದಾರೆ. ಆ ಒಂದು ಅವಮಾನ ಸಾರ್ವಜನಿಕವಾಗಿ ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಖಂಡಿಸುತ್ತಾ ಇವತ್ತು ಏನು ಪ್ರತಿಭಟನೆ ನಾವು ಸಾಂಕೇತಿಕವಾಗಿ ನಾವು ಮಾಡ್ತಾ ಇದ್ದೀವಿ, ಅದನ್ನ ಮುಂದಿನದಲ್ಲಿ ಮರುಕಳಿಸಿದಾದ್ರೆ ಉಗ್ರವಾದ ಹೋರಾಟ ಮಾಡಕ್ಕೆ ನಾವು ಹಿಂಜರಿಯಲ್ಲ ಅಂತೇಳಿ ಅಂಬೇಡ್ಕರ್ ವಾರಸುದಾರರು ನಾವು ಹೇಳ್ತಾ ಇದ್ವಿ. ಇವತ್ತು ಬಂಧುಗಳೇ, ಏನೇ ವಿಚಾರ ಇರಲಿ, ಇವತ್ತು ನಮ್ಮನ್ನ ತುಳಿತು ಸ್ವಾತಂತ್ರ್ಯ ಬಂದು ನಮ್ಗೆ 78, 79 ವರ್ಷಗಳಾದ್ರೂ ಇನ್ನು ನಾವು ಹೋರಾಟದ ಮುಖಾಂತರ ಈ ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕಾಗಿದೆ, ಈ ಒಂದು ಸಮಾಜಕ್ಕೆ ನಾವು ಸಂದೇಶ ಕೊಡಬೇಕಾಗಿದೆ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ.